ಆಗಿದೆ. ಮುಂದೆ ಚರಂಡಿ ಇತ್ತು, ಎಲ್ಲ ಚರಂಡಿ ಎಲ್ಲ ನೀಟಾಗಿತ್ತು ಆವಾಗ. ಇವಾಗ ಎಲ್ಲ ಸಿಮೆಂಟ್ ರೋಡ್ ಎಲ್ಲ ಹಾಕ್ಬಿಟ್ಟು ಇವಾಗೆಲ್ಲ ಬ್ಲಾಕ್ ಆಗಿದೆ. ಎಲ್ಲ ಮಕ್ಕಳು ಎಲ್ಲ ನಮ್ಮ ಮನೆಯಲ್ಲೆಲ್ಲ ಮಕ್ಳು ಇರ್ತಾರೆ. ಮೂರು ಮನೆದು ಇಲ್ಲಿ ಇದೆಲ್ಲ ಚರಂಡಿ ಎಲ್ಲ ಬರುತ್ತೆ, ವಾಸನೆ ಗೊಬ್ಬು ಎಲ್ಲ ಇದೆ ಇಲ್ಲಿ.
ನಮಸ್ಕಾರ ವೀಕ್ಷಕರೇ, ಬಾಗೇಪಲ್ಲಿ ತಾಲೂಕಿನ ಗೂಳೂರು ಗ್ರಾಮದ ಅಂಚೆ ಕಚೇರಿ ರಸ್ತೆಯಲ್ಲಿ ಕೆಆರ್ಐಡಿಎಲ್ ಸಂಸ್ಥೆ ವತಿಯಿಂದ ಮಾಡಲಾಗಿರುವ 40 ಲಕ್ಷ ರೂಪಾಯಿಗಳ ಸಿಸಿ ರಸ್ತೆ ಕಾಮಗಾರಿ ಅವೈಜ್ಞಾನಿಕ ಹಾಗೂ ಕಳಪೆ ಗುಣಮಟ್ಟದಿಂದ ಕೂಡಿದ್ದು, ಸ್ಥಳದಲ್ಲಿ ಕಾಮಗಾರಿಗೆ ಸಂಬಂಧಿಸಿದಂತೆ ಮಾಹಿತಿ ನೀಡಬೇಕಾಗಿರುವ ಕೆಆರ್ಐಡಿಎಲ್ ಸಂಸ್ಥೆಯ ಬೋರ್ಡ್ ಬದಲಿಗೆ ನರೇಗಾ ಯೋಜನೆಯ ಬೋರ್ಡ್ ಅಳವಡಿಸಿರುವುದು ಹಲವು ಅನುಮಾನಗಳಿಗೆ ಎಡೆ ಮಾಡಿಕೊಟ್ಟಿದ್ದು, 40 ಲಕ್ಷ ರೂಪಾಯಿಗಳ ಸಿಸಿ ರಸ್ತೆ ಕಾಮಗಾರಿಯಲ್ಲಿ ಅವ್ಯವಹಾರ ನಡೆದಿದೆಯೇ ಇಲ್ಲವೇ ಎಂಬುದನ್ನು ಸಂಬಂಧಪಟ್ಟ ಇಲಾಖೆ ಅಧಿಕಾರಿಗಳು ತನಿಖೆ ಕೈಗೊಂಡು ಮಾಹಿತಿಯನ್ನ ಬಹಿರಂಗಗೊಳಿಸಿ ಗ್ರಾಮಸ್ಥರ ಸಮಸ್ಯೆಗೆ ಪರಿಹಾರ ಕಲ್ಪಿಸಬೇಕಾಗಿದೆ. ಇನ್ನು ಬಾಗೇಪಲ್ಲಿ ತಾಲೂಕಿನ ಗೂಳೂರು ಗ್ರಾಮದಲ್ಲಿ 40 ಲಕ್ಷ ರೂಪಾಯಿಗಳ ಸಿಸಿ ರಸ್ತೆ ಕಾಮಗಾರಿ ಗುತ್ತಿಗೆ ಪಡೆದುಕೊಂಡಿರುವ ಚಿಕ್ಕಬಳ್ಳಾಪುರ ಜಿಲ್ಲೆಯ ಕರ್ನಾಟಕ ಗ್ರಾಮೀಣ ಮೂಲಭೂತ ಸೌಕರ್ಯ ಅಭಿವೃದ್ಧಿ ನಿಯಮಿತ ಸಂಸ್ಥೆ ನಿರ್ವಹಿಸಿರುವ ಸಿಸಿ ರಸ್ತೆ ಕಾಮಗಾರಿ ಅತ್ಯಂತ ಅವೈಜ್ಞಾನಿಕ ಹಾಗೂ ಕಳಪೆ ಗುಣಮಟ್ಟದಿಂದ ಕೂಡಿದೆ. ಈ ಹಿಂದೆ ನಿರ್ಮಿಸಲಾಗಿದ್ದ ಚರಂಡಿಗಳನ್ನು ಮುಚ್ಚಿ ಸಿಮೆಂಟ್ ಕಾಂಕ್ರೀಟ್ ಮಾಡಲಾಗಿದೆ. ಇಷ್ಟ ಬಂದ ಪ್ರಮಾಣದಲ್ಲಿ ಸಿಮೆಂಟ್ಗಳನ್ನು ಬಳಸಿ ರಸ್ತೆಯನ್ನ ನಿರ್ವಹಿಸಲಾಗುತ್ತಿದೆ ಎಂದು ಸ್ಥಳೀಯರು ಅವೈಜ್ಞಾನಿಕ ಕಾಮಗಾರಿ ಬಗ್ಗೆ ಅಧಿಕಾರಿಗಳನ್ನು ಪ್ರಶ್ನಿಸಿದರೆ, ಸಂಸ್ಥೆಯ ಎಸ್ಟಿಮೇಟ್ನಲ್ಲಿ ಇರುವಂತೆ ಕಾಮಗಾರಿ ಮಾಡುತ್ತಿದ್ದೇವೆ ಎಂದು ಉಡಾಫೆ ಉತ್ತರ ನೀಡಿ ಎಂಜಿನಿಯರ್ ಹಾಗೂ ತುಂಡು ಗುತ್ತಿಗೆದಾರ ಕೈ ತೊಳೆದುಕೊಂಡು ಕಾಮಗಾರಿ ಮುಗಿಸಿಕೊಂಡು ಹೋಗಿದ್ದಾರೆ. ಅವೈಜ್ಞಾನಿಕ ಕಾಮಗಾರಿಯಿಂದ ಚರಂಡಿಯಲ್ಲಿ ಹರಿಯುತ್ತಿದ್ದ ಕೊಳಚೆ ನೀರು, ನಡುರಸ್ತೆಯಲ್ಲಿ ಹರಿಯುತ್ತಿದ್ದ ಕೊಳಚೆ ನೀರಿನ ಗಬ್ಬು ವಾಸನೆಯಲ್ಲಿ ಜೀವನ ಸಾಗಿಸುವ ಪರಿಸ್ಥಿತಿ ನಿರ್ಮಾಣಗೊಂಡಿದೆ. ಹೀಗೆಂದು ಗೂಳೂರು ಗ್ರಾಮದ ಗ್ರಾಮಸ್ಥರು ಕೆಆರ್ಐಡಿಎಲ್ ಸಂಸ್ಥೆ ಅಧಿಕಾರಿಗಳ ವಿರುದ್ಧ ಆಕ್ರೋಶವನ್ನು ವ್ಯಕ್ತಪಡಿಸಿದ್ದಾರೆ.
ఇది కూడా ట్రైన్ వేయమంటే సిమెంట్ అవంతా మాకు అయ్యలేదు, ఆ మాత్రం వేయలేదు అని చెప్పి అక్కడే వేసారు. పోనీ ట్రైన్ అయినా చేసినారు, పోనీ పేరు చేయండి, అది లేదు. చేసామన్న వాళ్ళు ఇప్పుడు చేయలేదు. ఎట్లా చేసేది? నీళ్ళు కూడా ఎట్లా నిలిచిపోయాయి, వాసన, చీటీలతో బాధ, నీళ్ళ పై బాధ, వానలు వస్తాయి.
వర్క్ చేస్తాండారు, వెళ్ళిపోయినారు వాళ్ళు.
వెళ్ళిపోయి అక్కడ ఏమైనా చేస్తున్నారో ఏమో తెలియదు, ఇక్కడ ఏమో లేదు. మొన్న కూడా వచ్చింది సార్, 2 దినాలు కూడా, 3 దినాలు మేము పోపిస్తాము చేయిస్తాము అన్న వాళ్ళు పత్రం లేకుండా వెళ్ళిపోయినారు.
ಸ್ಥಳೀಯ ಮಹಿಳೆ ಅಮರಾವತಿ ಮಾತನಾಡಿ, ಬಾಗೇಪಲ್ಲಿ ತಾಲೂಕಿನ ಗೂಳೂರು ಗ್ರಾಮದ 1ನೇ ಬ್ಲಾಕ್ನ ಅಂಚೆ ಕಚೇರಿ ರಸ್ತೆಯಲ್ಲಿ ಈ ಹಿಂದೆ ಇದ್ದ ಹಳೆ ಚರಂಡಿಗಳನ್ನ ಮುಚ್ಚಿಬಿಟ್ಟು ಹೊಸದಾಗಿ ಸಿಸಿ ರಸ್ತೆ ನಿರ್ಮಿಸಿದ್ದಾರೆ. ಆದರೆ ರಸ್ತೆ ಬದಿ ಚರಂಡಿ ಇಲ್ಲದ ಕಾರಣ ಕೊಳಚೆ ನೀರು ಮನೆಗಳ ಮುಂಭಾಗದಲ್ಲಿ ಹರಿಯುತ್ತಿದ್ದು, ಚಿಕ್ಕ ಮಕ್ಕಳು ಸೇರಿದಂತೆ ಮನೆ ಮಂದಿ ಕೂಡ ಓಡಾಡಲು ಸಾಧ್ಯವಾಗುತ್ತಿಲ್ಲ. ಆದ್ದರಿಂದ ಚರಂಡಿಗಳನ್ನ ನಿರ್ಮಿಸಿಕೊಟ್ರೆ ನಮಗೆ ಅನುಕೂಲವಾಗುತ್ತದೆ ಎಂದರು.
ಪಂಚಾಯತ್ ಆಫೀಸಲ್ಲಿ ನಾವು ಇದು ರೋಡ್ ಹಾಕಿದ್ದಾರೆ. ಪೋಸ್ಟ್ ಆಫೀಸ್ ರೋಡ್ ಇದು, ಫಸ್ಟ್ ಬ್ಲಾಕ್ ಬರುತ್ತೆ ಇದು. ನಮಗೆಲ್ಲ ಚೆನ್ನಾಗಿ ನೀಟಾಗಿ ಹಾಕ್ಕೊಟ್ಟಿದ್ದಾರೆ. ಆದರೆ ಚರಂಡಿಗಳನ್ನು ಮಾತ್ರ ಎಲ್ಲ ಮುಚ್ಕೊಂಡು ಹೋಗಿದ್ದಾರೆ. ನಮಗೆ ಚರಂಡಿಗಳನ್ನು ಮಾತ್ರ ಅವು ವ್ಯವಸ್ಥೆ ಚೆನ್ನಾಗಿ ಮಾಡಿಲ್ಲ. ಇದೊಂದು ನಮಗೆ ಚೆನ್ನಾಗಿ ಮಾಡಿಕೊಟ್ರೆ ಒಳ್ಳೆಯದು. ಯಾಕಂದರೆ ಮಕ್ಕಳೆಲ್ಲ ಮನೆಯಲ್ಲಿರ್ತಾರೆ, ಮಕ್ಕಳಿರ್ತಾರೆ, ಅನಾರೋಗ್ಯಗಳೆಲ್ಲ ಬರುತ್ತೆ ಎಲ್ಲ ಸೊಳ್ಳೆಗಳಿಂದ. ನಾವು 3 ಮನೆಗಳಿಂದ ನಮಗೆ ವಾಟ್ರೆಲ್ಲ ಇಲ್ಲೇ ಬ್ಲಾಕ್ ಆಗಿಬಿಟ್ಟಿದೆ. ಸ್ವಲ್ಪ ನಮಗೆ ಸಹಾಯ ಮಾಡಿಕೊಡ್ಬೇಕು.
ಇನ್ನು ಸ್ಥಳೀಯ ನಿವಾಸಿ ನರಸಿಂಹಪ್ಪ ಮಾತನಾಡಿ, ಗೂಳೂರು ಗ್ರಾಮದ ಅಂಚೆ ಕಚೇರಿ ರಸ್ತೆಯಲ್ಲಿ ಚರಂಡಿಗಳನ್ನು ಮುಚ್ಚಿ ಸಿಸಿ ರಸ್ತೆ ಹಾಕಿರುವುದರಿಂದ ಚರಂಡಿಯ ಕೊಳಚೆ ನೀರು ಹರಿಯದೆ ನಿಂತಲ್ಲೇ ನಿಂತಿರುವ ಪರಿಣಾಮ ಗಬ್ಬು ವಾಸನೆ ಬೀರುವುದರ ಜೊತೆಗೆ ಸೊಳ್ಳೆಗಳ ಉತ್ಪತ್ತಿ ಹೆಚ್ಚಾಗಿ ರೋಗ ಭೀತಿಯ ವಾತಾವರಣ ನಿರ್ಮಾಣಗೊಂಡಿದೆ. ಕಾಮಗಾರಿ ಸಮಯದಲ್ಲಿ ಚರಂಡಿ ನಿರ್ಮಿಸಿಕೊಡುವ ಭರವಸೆ ನೀಡಿರುವ ಅಧಿಕಾರಿಗಳು ಕಾಮಗಾರಿ ಮುಗಿಯುತ್ತಿದ್ದಂತೆ ಜಾಗ ಖಾಲಿ ಮಾಡಿಕೊಂಡು ಹೊರಟು ಹೋಗಿದ್ದಾರೆ. ಇಲಾಖೆ ಮೇಲಾಧಿಕಾರಿಗಳು ಇತ್ತ ಗಮನಹರಿಸಿ ಸಮಸ್ಯೆಗೆ ಪರಿಹಾರ ಕಲ್ಪಿಸಬೇಕಾಗಿದೆ ಎಂದರು.
చేయి సమస్యలు పోయి సంబంధం.
P Manjunatha Reddy, News 21 Kannada, Bagepalli. ಹೆಚ್ಚಿನ ಮಾಹಿತಿಗಾಗಿ ನ್ಯೂಸ್ 21 ಕನ್ನಡ ನ್ಯೂಸ್ ಅನ್ನು ಸಬ್ಸ್ಕ್ರೈಬ್ ಮಾಡಿ.